ದೇಶ ಮತ್ತು ರಾಜ್ಯದಲ್ಲಿ ಪ್ರಖ್ಯಾತಿ ಪಡೆದಿರುವ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ 5ನೇ ಘಟಿಕೋತ್ಸವ ಸಮಾರಂಭಕ್ಕೆ ನಾವು ಇವತ್ತು ಭೇಟಿ ನೀಡಿದ್ದೀವಿ.
Hi friends, welcome to our channel Public Story. ನಾನು ನಿಮ್ಮ ಪ್ರೀತಿಯ ಮನು. ನಾವಿವತ್ತು BGS ಕಾಲೇಜಲ್ಲಿ ಇದ್ದೀವಿ. ಯಾಕಪ್ಪ ಅಂತಂದರೆ ಅಚೀವ್ ಮಾಡೋಕ್ಕೆ ಎಷ್ಟೊಂದು ವೇವ್ಸ್ ಇದೆ, but education is the best one. ಅದರಲ್ಲಿ BGS ಕಾಲೇಜಲ್ಲಿ ಯಾರು ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ದಾರೆ ಅವರನ್ನು ನಾವು ಇಂಟರ್ವ್ಯೂ ಮಾಡೋಣ. ಅವ್ರದ್ದು ಯಾವ ಥರ ಓದ್ತಾ ಇದ್ರು ಮತ್ತು ಅವರಿಂದ ಕೇಳಿ ನಾವು ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜೊತೆ ಇವಾಗ ಇದ್ದಾರೆ ಗೋಲ್ಡ್ ಮೆಡಲಿಸ್ಟ್ ತಗೊಂಡಿರೋಂಥ ಪ್ರಾರ್ಥನಾ ಅವರು. ಮೇಡಮ್ನ ಕೇಳೋಣ ಯಾವ ಥರ ಇತ್ತು ಅವ್ರ ಪ್ರಿಪ್ರೇಷನ್ಸ್ ಅಂತ. ಮ್ಯಾಮ್, ನಿಮ್ಮ ಇಂಟ್ರೊಡಕ್ಷನ್ ಮಾಡ್ಕೊಳ್ಳಿ ಮ್ಯಾಮ್ ಫಸ್ಟ್.
ಸೊ ಹಾಯ್, ನನ್ನ ನೇಮ್ ಬಂದು ಪ್ರಾರ್ಥನಾ MP ಅಂತ ಅಂದ್ಬಿಟ್ಟು. ಲೈಕ್ ನಾನು ಬ್ಯಾಚುಲರ್ ಆಫ್ ಕಾಮರ್ಸಲ್ಲಿ ಫೈನಲ್ ಇಯರ್ ಡಿಗ್ರಿ ಕಂಪ್ಲೀಟ್ ಮಾಡಿ ಈಗ ಗೋಲ್ಡ್ ಮೆಡಲಿಸ್ಟ್ ಹಾನರ್ನ ನಾನು ಈಗಿನ್ನೂ ಪಡ್ಕೊಂಡಿದ್ದೀನಿ. So I am so happy for that.
Ma'am, ಇವಾಗ ನಿಮ್ಮ ಸ್ಟಡೀಸ್ ಯಾವ ರೀತಿ ಇರ್ತಿತ್ತು?
ಸರ್, ಮೇಯ್ನಾಗಿ ನಾನು ಹೇಳಬೇಕು ಅಂತಂತಂದರೆ, ನಾನು ಜಾಸ್ತಿ ಮನೆಯಲ್ಲಿ ಕೂತಿ ವರ್ಕ್ ಮಾಡೋದಕ್ಕಿಂತ ನಾನು ಕ್ಲಾಸ್ ರೂಮಲ್ಲಿ ತುಂಬ ಕಾನ್ಸಂಟ್ರೇಟಾಗಿ ಕ್ಲಾಸಸ್ನ ಕೇಳ್ತಾ ಇದ್ದೆ. ಆ್ಯಂಡ್ ಮೋರೋವರ್ ನನ್ನ ಒಂದು ಏನು ಬಿ ಸೆಕ್ಷನ್ಸ್ ಇತ್ತು, ಅಲ್ಲಿ ನಾವು ಎಲ್ಲರೂ ಗ್ರೂಪ್ ಸ್ಟಡೀಸ್ ಮಾಡ್ತಾಯಿದ್ವಿ. ಎಕ್ಸಾಮ್ಸ್ ಬಂದಾಗ, ಇಂಟರ್ನಲ್ಸ್ ಬಂದಾಗ, ಈ ಟೈಮ್ಗಳಲ್ಲಿ ಗ್ರೂಪ್ ಸ್ಟಡೀಸ್ನ ಮಾಡ್ತಾಯಿದ್ವಿ. ಆ್ಯಂಡ್ ನಂದು ಕೈಂಡ್ ಆಫ್ ರೀಡಿಂಗ್ ಹೇಗೆ ಅಂತಂತಂದರೆ, ನಾನು ಏನು ಓದಿರ್ತೀನಿ ಅದನ್ನ ನಾನು ಇನ್ನೊಬ್ಬರಿಗೆ ಹೇಳ್ಕೊಟ್ರೇ ನನಗೆ ಸ್ವಲ್ಪ okay, I am good with that ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಬರ್ತಾಯಿತ್ತು. ಸೊ ಈ ಥರ ನಾನು ನಂದು ಒಂದು ಬಿ ಕಾಮ್ ಜರ್ನಿನ.
ಓನ್ ನೋಟ್ಸ್ ನೀವೇ ಪ್ರಿಪೇರ್ ಮಾಡ್ತಾ ಇದ್ರಾ ಇಲ್ಲ ಯಾವ ಥರ?
ಹಾಂ, ಎಸ್ ಸರ್, ನಾನು ಏನು ಓದ್ತಾ ಇದ್ದೆ, ನನಗೆ ಒಂದು ಕೀ ನೋಟ್ಸ್ ಬೇಕಾಗಿತ್ತು.
ಹಾಂ ಹಾಂ ಹ್ಞೂ
ಸೊ ಕ್ವಿಕ್ ರಿವಿಷನ್, ನನಗೆ ಎಕ್ಸಾಮ್ಸ್ ಹಿಂದೆ ದಿನ ಎಲ್ಲ ನಾನು ತುಂಬ ಫ್ರೀಯಾಗಿ ಇರ್ತಾಯಿದ್ದೆ. ಅಷ್ಟು ತಲೆ ಕೆಡಿಸ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾ ಇರಲಿಲ್ಲ. ಒನ್ ಡೇ ಬಿಫೋರ್ ನಾನು ಏನು ಮಾಡ್ತಿದ್ದೆ, ನಾನು ಏನು ನೋಟ್ಸ್ ತೊಗೊಂಡಿದ್ದೀನಿ ಅದನ್ನ ಕ್ವಿಕ್ ರೀಕ್ಯಾಪ್ ಮಾಡಿ ಇದು ಮಾಡ್ತಾಯಿದ್ದೆ.
ನಿಮ್ಮದು ಟೈಮ್ ಟೇಬಲ್ ಯಾವ ರೀತಿ ಅಂದರೆ ಸ್ಟಡೀಸ್ಗೆ ಯಾವ ಥರ ಹಾಕ್ಕೊತಾ ಇದ್ರಿ? ಮನೇಲಿ ಹೋಗಿ ಓದ್ತಾ ಇದ್ರಾ? ಈಗ ನೀವು ಹೇಳಿದ್ರಿ ಗ್ರೂಪ್ ಸ್ಟಡೀಸಲ್ಲಿ ಓದ್ತಾ ಇದ್ವಿ ಅಂತ, ಬಟ್ ಮನೆಗೆ ಹೋದ್ಮೇಲೆ ಯಾವ ಥರ ಇರ್ತಿತ್ತು ನಿಮ್ಮದು ಆ್ಯಕ್ಟಿವಿಟೀಸ್?
ನಾನು ಆಗಲೇ ಓಕೆ, ಹಾಂ, ಎಕ್ಸಾಮ್ಸ್ ಟೈಮಲ್ಲಿ ಹೇಗೆ ಮಾಡ್ತಾಯಿದ್ದೆ ಅಂತಂದರೆ, ಓದ್ಕೊಳ್ತಾ ಇದ್ದೆ, ನೋಟ್ಸ್ ಮಾಡ್ಕೊಳ್ತಾ ಇದ್ದೆ. ಮತ್ತು ಲೇಟರ್ ಆನ್ ನಾನು ನಮ್ಮ ಅಮ್ಮನ ಹತ್ರ ಬಂದು ಲೈಕ್ ಅವ್ರಿಗೆ ಅರ್ಥ ಆಗ್ತಿತ್ತೋ ಬಿಡ್ತಿತ್ತೋ ಅದು ನಾನು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಬಟ್ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ, ಕೇಳಿಸ್ಕೊಳ್ಳಮ್ಮ ಕೇಳಿಸ್ಕೊಳ್ಳಿ, ಈ ಥರ ನಾನು ಈ ಥರ ಈ ಥರ ಅಂತ ಟಾಪಿಕ್ಸ್ಗಳನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೆ.
ಎಕ್ಸ್ಪ್ಲೈನ್ ಮಾಡ್ತೀವಿ.
ಸೊ ನಾನು ಯಾವಾಗ ಇನ್ನೊಬ್ರಿಗೆ ಕನ್ವೆ ಮಾಡ್ತಾಯಿದ್ದೆ, ನನಗೆ ಆಗ ಅನ್ನಿಸ್ತಾ ಇತ್ತು, ಇದು ಈ ಒಂದು ಟಾಪಿಕಲ್ಲಿ ನಾನು ಪರ್ಫೆಕ್ಟಾಗಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಹಾಗೆ ಬರ್ತಾಯಿತ್ತು.
ನಿಮ್ದು ಅದು ಬಿಟ್ಟು ಬೇರೆ ಆ್ಯಕ್ಟಿವಿಟೀಸ್ ಅಂದರೆ ಯಾವ್ದು ಬೇರೆದು ಯಾವುದಾದ್ರು?
ನಾನು ಡ್ರಾಯಿಂಗಲ್ಲಿ ಕ್ವೈಟ್ ಗುಡ್ ಇದ್ದೀನಿ, ಇನ್ನು ಸಿಂಗಿಂಗಲ್ಲಿ ಚೆನ್ನಾಗಿದ್ದೀನಿ, ಇನ್ನು ಡ್ಯಾನ್ಸ್ ಸಹ ಮಾಡ್ತೀನಿ.
ಸೋಷಿಯಲ್ ಮೀಡಿಯಾನ ಯಾವ ಥರ ಅವಾಯ್ಡ್ ಮಾಡ್ತಿದ್ರಿ?
ಹೌದು, ಟು ಬಿ ಹಾನೆಸ್ಟ್ ನಾನು ಏನು ಮಾಡ್ತಾಯಿದ್ದೆ ಅಂತಂದರೆ, ಲೈಕ್ ನನ್ನ ಮೋಟಿವೇಟರ್ ಅಲ್ಲೇ ಮುಂದೆನೇ ನಿಂತಿದ್ದಾರೆ. ಎಕ್ಸಾಮ್ಸ್ ಟೈಮ್ ಬಂತು ಅಂತಂದಾಗ ನಾನೇನು ಮಾಡ್ತಾಯಿದ್ದೆ, ಕಂಪ್ಲೀಟ್ಲಿ ನಾನು ಸೋಷಿಯಲ್ ಮೀಡಿಯಾಯಿಂದ ಹಿಂದೆ ಬರ್ತಾಯಿದ್ದೆ. ಲೈಕ್ ಅದನ್ನು ಇನ್ಸ್ಟಾಗ್ರಾಮ್ ಮೇಯ್ನಾಗಿ ನಾನು ಇನ್ಸ್ಟಾಗ್ರಾಮ್ ಜಾಸ್ತಿ ಯೂಸ್ ಮಾಡ್ತಿದ್ದೆ, ಅದನ್ನು ಡಿಆಕ್ಟಿವೇಟ್ ಮಾಡ್ತಾಯಿದ್ದೆ ನಾನು ಎಕ್ಸಾಮ್ಸ್ ಟೈಮ್ಗಳಲ್ಲಿ. ಲೈಕ್ ಮಂತ್ಸ್ ಟುಗೆದರ್ ನಾನು ಆ್ಯಕ್ಟಿವ್ ಇರ್ತಾ ಇರಲಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ನನಗೆ ಸಜೆಸ್ಟ್ ಮಾಡಿದ್ದೆ ನನ್ನ ಸೀನಿಯರ್ ಲತೇಶ್ ಅಂತ ಅಂದ್ಬಿಟ್ಟು. ಸೊ ಈ ಥರ.
ಆಯ್ತು, ಈಗ ರೀಡಿಂಗ್ ಓದ್ತೀವಿಲ್ವಾ, ಓದೋಕ್ಕೂ ಮತ್ತು ಫುಡ್ಗೂ ಏನಾದ್ರು ವ್ಯತ್ಯಾಸ ಇದೆಯಾ? ಅಂದರೆ ಫುಡ್ಡಿಂದ ನಮ್ಗೆ ಓದೋದ್ರ ಕಡೆ ಏನಾದ್ರು ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ ಇಲ್ಲ ಜಾಸ್ತಿ ಆಗುತ್ತೆ, ಆ ಥರ ಏನಾದರೂ?
ಹೌದು, ಪ್ರಾಬಬ್ಲಿ ಹೌದು. ಯಾಕೆ ಅಂತಂತಂದರೆ ಒಳ್ಳೆ ತೀರಾ ತಿಂತೀವಿ ಅಂತಂತಂದ್ರೂ ನಿದ್ದೆ ಬರುವಂಥ ಚಾನ್ಸಸ್ ಇರುತ್ತೆ, ತೀರಾ ಕಡಿಮೆ ತಿಂತೀವಿ ಅಂತಂದ್ರೂ ಲೈಕ್ ಹೊಟ್ಟೆ ಹಸುವಿಗೆ ಕಾನ್ಸಂಟ್ರೇಷನ್ ಮಾಡ್ದಲೇ ಇರೋ ಚಾನ್ಸಸ್ಸು ಇರುತ್ತೆ. ಸೊ ಹೆಲ್ತಿ ಡಯಟ್ ಇತ್ತು ಅಂತಂದರೆ it's kind of good ಅಂತ.
okay ಅಂತ ನೀವು ಹೇಳ್ತೀರಾ. ಲಾಸ್ಟಾಗಿ ನಮ್ಮ ವೀಕ್ಷಕರಿಗೆ ನೋಡ್ತಿರೋರಿಗೆ ನಿಮ್ಮ ಸಜೆಷನ್ ಏನು ಅಂದರೆ ಯಂಗ್ಸ್ಟರ್ಸ್ಗೆ?
ಹಾಂ, ಯಂಗ್ಸ್ಟರ್ಸ್ಗೆ ಏನು ಹೇಳಬೇಕು ಅಂತಂದರೆ, like whatever you do, don't regret ಅಂತ ನಾನು ಹೇಳ್ತೀನಿ. ಲೈಕ್ ಯಾವುದೋ ಒಂದು ಮೂಮೆಂಟ್ ನೀವು ಅಂದ್ಕೊಂಡಿದ್ದ ಥರ ಆಗ್ದಲೇ ಇರಬಹುದು, ಬಟ್ don't regret at. ಅದರಿಂದ ಏನೋ ಒಂದು ಕಲಿತೆ ಅನ್ನೋ ಒಂದು ಖುಷಿ ಪಡಿ ಅಷ್ಟೇ. ಎಂಜಾಯ್ the moment ಅಷ್ಟೇ. Give your best, do your best, and everything arounds you will be perfect, perfect fine.
Madam, ಇವಾಗ ನಿಮ್ಮ ಸ್ಟಡೀಸು ನೈಟ್ ಹೊತ್ತು ಜಾಸ್ತಿ ಪ್ರಿಫರ್ ಮಾಡ್ತಿದ್ದೀರಾ, ಮಾರ್ನಿಂಗ್ ಟೈಮ್ ಓದ್ತಾ ಇದ್ದೀರಾ? ಈಗ ಬೆಳಗ್ಗೆ 5 ಗಂಟೆ 4 ಗಂಟೆಗೆ ಎದ್ಬಿಟ್ಟು ಓದ್ತೀರಾ?
Okay, ನಾನು ನಿಜನೇ ಹೇಳಬೇಕಂತಂದರೆ ನಾನು ಡೇ ರೀಡರ್ ಅಂತೂ ನಿಜವಾಗ್ಲೂ ಅಲ್ಲ. ನನಗೆ ಅರ್ಲಿ ಮಾರ್ನಿಂಗ್ ಎದ್ದು ಓದೋದು ಅಂತಂದರೆ ಸೀರಿಯಸ್ಲಿ ನನಗೆ ಆಗ್ತಾ ಇರಲಿಲ್ಲ. ಎಟ್ ನಾನು ಸಮ್ಟೈಮ್ಸ್ ನಾನು ಮಾಡಿದ್ದೀನಿ. ಅದು ನನ್ನ ಪೇರೆಂಟ್ಸ್ ಫೋರ್ಸ್ ಅಂತ ಅಲ್ಲ, ಬೈಕ್ ಅವರು ಒಂಥರ ಅಲಾರಾಮ್ ಥರ ಹೇಳ್ತಾಯಿದ್ರು, ಟೈಮ್ ಆಯಿತು ಒಂದು ಸ್ವಲ್ಪ ರಿವಿಷನ್ ಮಾಡ್ಕೋ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಯಾವತ್ತೂ ನನ್ನ ಪೇರೆಂಟ್ಸ್ ಏನು ಫೋರ್ಸ್ ಮಾಡಿಲ್ಲ ಓದು ಮಾಡು ಅಂತ ಅಂದ್ಬಿಟ್ಟು. ಇನ್ ಕೇಸ್ ಏನಾದರೂ ಯಾವುದಾದ್ರೂ ಟಾಪಿಕ್ ಬಿಟ್ಟಿರ್ತಾಳ ಅನ್ನೋ ಒಂದು ಕನ್ಸನಲ್ಲಿ ಹೇಳ್ತಾಯಿದ್ರು. ನಾನು ನೈಟ್ ರೀಡರ್ ಅಂತಲೇ ಹೇಳ್ಬೋದು. ಲೈಕ್ ನನಗೆ ಅದು one midnight 1 o'clock ಆಗಲಿ 2 o'clock ಆಗಲಿ ನನಗೇನು ಅನ್ನಿಸ್ತಾ ಇರಲಿಲ್ಲ. ಲೈಕ್ ನನಗೆ ಸ್ಟ್ರೆಸ್ ಅನ್ನಿಸ್ತಾ ಇರಲಿಲ್ಲ. ನಾನು ನೈಟ್ ಫುಲ್ ಕವರ್ ಮಾಡಿಬಿಡ್ತಿದ್ದೆ. ಆ್ಯಂಡ್ ಮೇಯ್ನಾಗಿ ನನಗೆ ಯಾವುದೇ ಒಂದು ಟಾಪಿಕ್ ಬಿಟ್ರು ಲೈಕ್ ನನಗೆ ಫುಲ್ ಓ ಬಿಟ್ಬಿಟ್ಟಿದ್ದೀನಿ ಬಿಟ್ಬಿಟ್ಟಿದ್ದೀನಿ ಅನ್ನೋ ಒಂದು ಟೆನ್ಷನ್ಸ್ ಜಾಸ್ತಿ ಆಗ್ತಾಯಿತ್ತು. ಸೊ ನಾನು ಬೇರೆಯವ್ರ ಥರ ಪಿಕ್ ಮಾಡಿ ರೀಡ್ ಮಾಡ್ತಾ ಇರಲಿಲ್ಲ. Like whatever I go through full entire ಇದನ್ನು ನಾನು ನೋಡ್ಕೊಳ್ತಾ ಇದ್ದೆ.
ನೋಡ್ಕೊತಾ ಇದ್ರಿ.
ಬಟ್ ಅರ್ಥ ಮಾಡ್ಕೊಳ್ತಾ ಇದ್ದೆ.
ಅಂದರೆ ಅರ್ಥ ಮಾಡ್ಕೊಂತಿದ್ರಿ.
ಏನಂತಂತಂದರೆ ಇದು ಕೆಲವೊಬ್ಬರಿಗೆ ತುಂಬ ಡೀಪಾಗಿ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಬಟ್ ನಾನು ಡೀಪಾಗಿ ಹೋದಷ್ಟೇ ನನಗೆ ಅಲ್ಲಿ ಎಕ್ಸಾಮ್ಸ್ ಬರೀಬೇಕಾದ್ರೆ ನನಗೆ ಹೆಲ್ಪ್ ಆಗ್ತಿತ್ತು, like to pick up the points. So ಹೀಗಾಗಿ ನಾನು ಹೇಳ್ತೀನಿ, ಸುಮ್ಮನೆ ನೆಗ್ಲೆಕ್ಟ್ ಮಾಡಿಕೊಂಡು ಸ್ಕಿಪ್ ಮಾಡೋದಲ್ಲ ಟಾಪಿಕ್ಸ್ಗಳನ್ನ. ಯಾವುದೇ ಆಗಲಿ, ಅಟ್ಲೀಸ್ಟ್ ಒಂದು ಲೈಟ್ ಆಗಾದರೂ ಆ ಒಂದು ಟಾಪಿಕ್ದು ಇಂಟ್ರಡಕ್ಷನ್ಸ್, ಏನೇ ಒಂದು ಕೀ ಪಾಯಿಂಟ್ಸ್ ಗೊತ್ತಿದ್ರು ಲೈಕ್ ಇನ್ ಎಕ್ಸಾಮ್ಸ್ ನಾವು ಕ್ರ್ಯಾಕ್ ಮಾಡ್ಬೋದು ಈಸಿಯಾಗಿ.
ನೀವೀಗ ನೆಕ್ಸ್ಟ್ ಮುಂದೆ ಫ್ಯೂಚರಲ್ಲಿ ಏನಾಗಬೇಕು ಅಂದ್ಕೊಂಡಿದ್ದೀರಾ?
ನಾನು CPA ಮಾಡಬೇಕಂತ ಇದ್ದೀನಿ. Like I want to be a certified public accountant. ಅದು ಸಿಮಿಲರ್ ಆಗಿ ಇಲ್ಲಿ CA ಹೇಗೆ ಇಂಡಿಯನ್ಸಲ್ಲಿ CA ಅಂತ ಹೇಳ್ತೀವಿ, ಅದೇ ರೀತಿ ನಮ್ಮದು ಫಾರಿನ್ ಕಂಟ್ರಿಗಳಲ್ಲಿ ಅಕೌಂಟ್ಸ್ನ ಮೇಂಟೈನ್ ಮಾಡೋರನ್ನ CPA ಅಂತ ಹೇಳ್ತಾರೆ. ಸೊ ಈಗ ಮಾಸ್ಟರ್ಸ್ ಇನ್ ಪ್ರೊಫೆಷ್ನಲ್ ಅಕೌಂಟಿಂಗ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಆಸ್ಟ್ರೇಲಿಯಾ ಟ್ರೈ ಮಾಡ್ತಾ ಇದ್ದೀನಿ ವಿತ್ ಲಾಟ್ ಆಫ್ ಬ್ಲೆಸ್ಸಿಂಗ್ಸ್. ನನ್ನ ಒಂದು ಟೀಚರ್ಸ್ ಸಪೋರ್ಟ್ಸ್ ಇರ್ಬೋದು, ಇಲ್ಲ ನನ್ನ ಪೇರೆಂಟ್ಸ್ದು ಬ್ಲೆಸ್ಸಿಂಗ್ಸಿಂದ, like I am trying to move to Australia. Don't know how it will go.
All the best, ma'am. ನಿಮಗೆ. ನೀವು ಆಸ್ಟ್ರೇಲಿಯಾಗೆ ಹೋಗಿ, ನಮ್ಮದು ಅದೇನೇ ಖುಷಿ.
Thank you so much, sir.